ಅಪ್ಪ, ಇವಾಗ ನಾವು ತಗ್ಲಾಕೊಂಡ್ಬಿಟ್ಟಿದೀವಲ್ಲ, ಈಗ ಏನು ಮಾಡೋದು ಅಂತ ಇಲ್ಲಿಂದ ಎಸ್ಕೇಪ್ ಆಗೋದು ನೋಡು. ಥೂ, ನಾವು ಹೋಗಿ ಹೋಗಿ ಇಲ್ಲಿಗೆ ಬಂದಿದ್ದೇನೆ ದೊಡ್ಡ ತಪ್ಪಾಯಿತು. ನಾವು ಇಲ್ಲಿಗೆ ಬರಬಾರ್ದಾಗಿತ್ತು. ಈ ಮನೆಯವ್ರಿಗೆ ಯಾರಿಗೂ ಏನು ಅಷ್ಟೊಂದು ತಲೆ ಇಲ್ಲ. ಅವಳಲ್ಲ ಪದ್ದು, ಅವಳು ಸಿಕ್ಕಾಪಟ್ಟೆ ಖತರ್ನಾಕು. ಅಪ್ಪ, ಇಲ್ಲಿಂದ ಎಸ್ಕೇಪ್ ಆಗೋದು ಹೆಂಗೆ ಅಂತ ಯೋಚನೆ ಮಾಡು. ಸುಮ್ಮನೆ ಕುತ್ಕೊಂಡು ಶಾಕ್ ಹೊಡೆದೋರಾಗ ನಿಂತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ ನೋಡು. ಸುಮ್ಮನೆ ಅದು ಇದು ಕೇಸ್ ಗೀಸ್ ಅದೆಲ್ಲ ನನಗೆ ಇಷ್ಟ ಆಗಲ್ಲ. ಪ್ಲೀಸ್ ಬೇರೆ ಏನಾದರೂ ನೋಡು. ಬೇರೆ ಏನಾದ್ರೂ ನಾವು ಈ ಪ್ಲ್ಯಾನ್ ಮಾಡಬೇಕಲ್ವಾ? ಈಗ ಅವ್ರು ನಮ್ಮನ್ನೇನು ಸುಮ್ಮನೆ ಬಿಡ್ತಾರೆ ಅಂತ ಅನ್ಕಂಡ? ಸುಮ್ಮನೆ ಅಂತೂ ಬಿಡಲ್ಲ. ಪಕ್ಕಾ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ ನಮ್ಮ ಮೇಲೆ. ದೊಡ್ಡ ಫ್ರಾಡ್ ಕೆಲಸ ಮಾಡಿದೀವಿ, ಸುಳ್ಳು ಹೇಳ್ಕೊಂಡು ಬಂದಿದ್ದೀವಿ, ದುಡ್ಡೆಲ್ಲ ಒಡೆಯಕ್ಕೆ ಯೋಚನೆ ಮಾಡ್ತಾ ಇದೀವಿ ಅಂತ ಹೇಳಿ ಪಕ್ಕಾ ನಮ್ಗೊಂದು ಗತಿ ಕಾಣಿಸ್ತಾರೆ. ಅದಕ್ಕೂ ಮುಂಚೆ ನಾವು ಏನಾದರೂ ಮಾಡಿ ಎಸ್ಕೇಪ್ ಆಗಲೇಬೇಕು. ನಮ್ಮ ಈ ಮನೆ ಒಳಗಡೆ ನಮ್ಮನ್ನೇನೆ ಕೂಡ ಹಾಕ್ಬಿಟ್ಟು ಹೋಗ್ಬಿಟ್ಟವ್ರೆ. ಈಗ ಏನು ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ಲ.
ಮಗಳೇ, ನೀನು ಯಾಕೆ ಎದ್ರುಕಂತೀಯ? ಎಂತೆಂಥ ದೊಡ್ಡ ದೊಡ್ಡ ಕೇಸುಗಳು ಮಾಡ್ಕೊಂಡಿರೋರೇನೇ ಆರಾಮಾಗಿ ಈಚೆ ಕಡೆ ತಿರ್ಗಾಡ್ಕೊಂಡವ್ರೆ. ಅಂಥದ್ರಾಗೆ ನಾವೇನು ಮಾಡಿದೀವಿ? ಹಾಂ, ಸುಳ್ಳು ಹೇಳಿದೀವಿ ಮಗಳು ಅಂತ ಅಷ್ಟೇ ತಾನೇ. ಅಷ್ಟಕ್ಕೆ ಪೊಲೀಸ್ ಸ್ಟೇಷನ್ ನಮ್ಗೆ ಏನು ಶಿಕ್ಷೆ ಕೊಟ್ಟರು? ಹಾಂ, ಸದ್ಯಕ್ಕೆ ಲಾಯರ್ ನಿಕ್ಬಿಟ್ಟು ಇನ್ನೂ 10-20 ವರ್ಷ ಆದ್ರೂ ಏನು ಮಗಳೇ, ಏನಾದರೂ ಹೋದ್ರೂ ಪರವಾಗಿಲ್ಲ, ಒಳ್ಳೆ ದೊಡ್ಡ ಲಾಯರ್ ನಿಕ್ಕಿ ವಾದ ಮಾಡಿಸೋ ಜವಾಬ್ದಾರಿ ನಂದು. ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ? 10 ವರ್ಷದ ತನಕ ನಾವು ಆರಾಮಾಗಿ ಇರ್ಬೋದು ಈಚೆ ಕಡೆನೇ. ಈ ಚಿಕ್ಕ ಚಿಕ್ಕ ವಿಚಾರಕ್ಕೆಲ್ಲನೂ ಪೊಲೀಸರು ಸೀರಿಯಸ್ ಆಗಿ ತಗೊಂಡು ಹೊಡೆದಾಡಿ ಬಡ್ದಾಡ ಅಂತ ಸೀನೆಲ್ಲ ಇಲ್ಲ ಮಗಳೇ. ನೀನು ಅಷ್ಟಕ್ಕೆಲ್ಲ ಟೆನ್ಷನ್ ತಗೋಬೇಡ. ಇಲ್ಲಿರೋದಕ್ಕಿಂತ ಪೊಲೀಸ್ ಸ್ಟೇಷನ್ ಆಗಿರೋದೇ ವಾಸಿ. ಸುಮ್ಮನಿರು. ಪೊಲೀಸರ್ಗೆ ಹೆಂಗೋ ಹೇಳ್ಕೊಂಡು ನಾನು ಇದು ಮಾಡ್ತೀನಿ. ಒಂದು ನಿಮಿಷ ಇರು, ನನ್ನ ಲಾಯರು, ನನ್ನ ಫ್ರೆಂಡ್ ಅವನಲ್ಲ ಲಾಯರು, ಅವನಿಗೆ ನಾನು ಫೋನ್ ಮಾಡ್ತೀನಿ. ಹಲೋ ಹಲೋ, ಹಾಂ ರಮೇಶ್, ಹಾಂ ರಮೇಶ್, ನಾನು ಮಾತಾಡ್ತಿದ್ದೀನಿ. ಹಾಂ ರಮೇಶ್, ನಮ್ಮದೊಂದು ಏನೋ ಸ್ವಲ್ಪ ಗಲಾಟೆ ಆಗೈತೆ ಮನೆಗೆ, ಸ್ವಲ್ಪ ಪ್ರಾಬ್ಲಮ್ ಆಗ ಇದೈತೆ. ನೀನು ಯಾವುದಕ್ಕೂ ಒಂದು ಬೇಲ್ ರೆಡಿ ಮಾಡ್ಕೊಂಬಿಟ್ಟಿರ್ತೀಯ ನಮಗೋಸ್ಕರ? ಏನು? ಓ ಹೌದು ಹೌದು ಹೌದು, ನಂದು ನನ್ನ ಮಗಳದ್ದು ಇಬ್ರದ್ದು ಸೇರಿ ಏನೋ ಒಂದು ಚಿಕ್ಕ ಪುಟ್ಟ ಗೊತ್ತಲ್ಲಪ್ಪ ಫ್ಯಾಮಿಲಿ ಅಂತಂದರೆ. ನೀನು ಬೇಲ್ಗೆ ರೆಡಿ ಮಾಡ್ಕೊಂಬಿಡು, ನಾನು ಉಳ್ದಿರೋ ಪ್ರೊಸೀಜರ್ ನಾನು ಮಾಡ್ಕೊತೀನಿ. ಹಾಂ ಹಾಂ ಹಾಂ, ಹೌದಾ, ರೆಡಿ ಮಾಡ್ಕೊಂತೀಯಾ? ಇವತ್ತರೊಳಗಡೆ ರೆಡಿ ಮಾಡ್ಕೊಂಡಿರು. ಅಲ್ಲಿ ಪೊಲೀಸ್ ಸ್ಟೇಷನ್ ನಾನು ಹೋಗಿದ ತಕ್ಷಣ ನೀನು ಫೋನ್ ಹಾಕ್ತೀನಿ. ಫೋನ್ ಹಾಕಿದ ತಕ್ಷಣನೇ ಹಂಗೆ ಬಿಡಿಸ್ಕೊಂಡು ಹಂಗೆ ಕರ್ಕೊಂಡು ಹೋಗಿ ಬಂದು ನಾನು ಬಂದ್ಬಿಡ್ತೀನಿ ಊರಿಗೆ, ಬೆಂಗಳೂರಿಗೆ ಬರ್ತೀನಿ. ಹಾಂ ಹೌದು ಹೌದು ಹೌದು, ಹಾಂ ಇಲ್ಲ ಕಣೋ, ಹೇಳ್ತೀನಿ ಹೇಳು ಬಂದಮೇಲೆ ಏನಾಯಿತು ಅಂತ ಹೇಳ್ಬಿಟ್ಟು ನಿನ್ಗೆ ಹೇಳ್ತೀನಿ. ನಿನ್ಗೆ ಯಾಕಪ್ಪ, ನೀನು ಫಸ್ಟ್ ನಾನು ಹೇಳ್ದಷ್ಟು ಮಾಡು. ಹಾಂ ಸರಿನಾ? ಹಾಂ ಸರಿ ಸರಿ, ಆಯ್ತು ಆಯಿತು. ಹೌದು ಕಣೋ, ನಂದು ನನ್ನ ಮಗಳದ್ದು ಇಬ್ರದ್ದು ಹಾಂ ಇಬ್ರದ್ದು ಸೇರೇನೇ ಬೇಲ್ ರೆಡಿ ಮಾಡ್ಕೊಂಬಿಡು. ಹಾಂ ಸರಿ ಸರಿ ಸರಿ, ಆಯಿತು. ಮೊದಲೇ ಹೇಳಿದ್ದೀನಿ, ಓಕೆನಾ? ಹಾಂ ಹಾಂ ಹಾಂ, ನಾನು ಫೋನ್ ಮಾಡಿದ ತಕ್ಷಣ ರಿಸೀವ್ ಮಾಡಿಬಿಟ್ಟು ಬರ್ಬೇಕು ನೀನು ಸ್ಟೇಷನ್ ಹತ್ರ. ಹಾಂ, ಎಷ್ಟು ಅಮೌಂಟ್ ಆಗುತ್ತೆ ನಾನು ಅದನ್ನು ಕೊಟ್ಬಿಡ್ತೀನಿ. ಹಾಂ ಸರಿ ಕಣಪ್ಪ, ತಿರು ನನ್ನ ಮಗಳು ಫಾರಿನ್ ಅಲ್ಲಿ ಇಲ್ಲಿಗೆ ಹೋಗಬೇಕು ಅಂತ ಇದು ಮಾಡ್ತಾವಳಲ್ಲ, ಸುಮ್ಮನೆ ತೊಂದರೆ ಆಗಬಾರ್ದಲ್ವ ಅದಕ್ಕೆ. ಹೌದಾ, ಸರಿ ಸರಿ ಸರಿ, ಆಯಿತು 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 ಆಯಿತು. ಹಾಂ ಸರಿ ಸರಿ, ಆಯ್ತು ಆಯಿತು. ಮಗಳೇ, ಏನು ತಲೆ ಕೆಡಿಸ್ಕೊಬೇಡ, ಬೇಲ್ಗೆ ನಾನು ಅರೇಂಜ್ ಮಾಡಿದ್ದೀನಿ. ನನ್ನ ಫ್ರೆಂಡೇ ಲಾಯರ್ ಅಲ್ವಾ, ಅವನೇ ಹೇಳವನೆ ನೋಡಿ, ನಾನು ತಗೊಂಡ್ಬಿಟ್ಟು ಯಾವ ಥರ ಕೇಸು ಅಂತ ಹೇಳಿ ಬೇಲಬಲ್ ಆದರೆ ನಾನು ವಿತಿನ್ ಹಾಫ್ ಅನ್ ಅವರಾಗಿ ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ನೀವು ತಲೆ ಕೆಡಿಸ್ಕೊಂಬೇಡಿ ಅಂತ ಹೇಳವ್ರೆ.
ಹಬ್ಬ, ನಾವೇನು ಜೈಲೊಳಗಡೆ ಇರೋ ಅವಶ್ಯಕತೆ ಇಲ್ಲ ತಾನೇ?
ಇಲ್ಲ ಇಲ್ಲ ಇಲ್ಲ, ಜೈಲೊಳಗಡೆ ಇರೋ ಅವಶ್ಯಕತೆ ಏನೂ ಇಲ್ಲ.
ಹಬ್ಬ, ಇವಾಗ ಸಮಾಧಾನ ಆಯ್ತಪ್ಪ ನನ್ಗಂತೂ. ನಾನಲ್ಲಿ ಜೈಲೊಳಗಡೆ ಹೋಗ್ಬಿಟ್ಟು 1 2 3 4 ಕಂಬಿ ಎಣಿಸ್ಬೇಕಾ, ಹಂಗೆ ಹಿಂಗೆ ಅಂತ ಅನ್ನಿಸ್ಬಿಡ್ತು ನನ್ಗಂತೂ. ಯಪ್ಪ ಸದ್ಯ ಕಂಬಿ ಗಿಂಬಿ ಎಣ್ಸಂಥದ್ದು ಏನೂ ಇಲ್ವಲ್ಲ, ಸದ್ಯ ಬಿಡು. ಹೆಂಗಿದ್ರು ಬಚಾವಾಗ್ತೀವಲ್ಲ. ಇವ್ರು ಜೈಲ್ಗೆ ಕಳಿಸ್ಲಿ ನಮ್ಮನ್ನ, ಪೊಲೀಸರು ಬಂದು ಕರ್ಕೊಂಡು ಹೋಗ್ತಾರೆ ಅಷ್ಟೇ ತಾನೇ. ಅಲ್ಲಿಗೆ ಹೋಗಿದ ತಕ್ಷಣ ಮತ್ತೆ ನಮ್ಮ ಮನೆಗೆ ಹೊರಟೋಗ್ಬಿಡ್ಬೋದಲ್ಲ. ಆಮೇಲೆ ಇವ್ರ ಕತೆ ಎಲ್ಲ ಬಿಟ್ಬಿಟ್ಟು ನಮ್ಮ ಪಾಡಿಗೆ ನಾವು ಸುಖವಾಗೇ ಇರ್ಬೋದು ಬಾಪ. ನಮಗೆ ಲಾಸ್ ಅಂತ ಏನೂ ಆಗಿಲ್ಲ ಬಿಡು. ಇಷ್ಟು ದಿನ ಕೆಲಸ ಮಾಡ್ಕೊಟ್ಟೋಳಲ್ಲ ಬಿಟ್ಟಿಯಾಗಿ, ಅಷ್ಟೇ ಸಾಕು.
ನಮ್ಗೇನ್ ಲಾಸ್ ಆಗಿಲ್ಲ. ಇನ್ನೂ ಅವಳನ್ನ ಮನೆಗೆ ಇಟ್ಕೊಂಡಿದ್ರೆ ಮದುವೆ ಮಾಡ್ಬೇಕಿತ್ತು. ಎಷ್ಟು ಕೆಲಸ ಇತ್ತು. ಅವಳನ್ನೆಲ್ಲ ಮದುವೆ ಮಾಡಕ್ ಸುಮಾರು ಸ್ವಲ್ಪ ಖರ್ಚು ಆಗೇ ಆಗೋದು. ಮತ್ತೆ ಅವಳು ನೋಡ, ಅವಳಿಗೇನಾರು ಹುಷಾರ್ ತಪ್ಪಿದ್ರೆ ನೋಡ, ಅವಳಿಗೆ ಹುಷಾರಿಲ್ಲ ಅಂದ್ರೆ ನೋಡ, ಇದೆಲ್ಲ ಯಾಕೆ ಬೇಕು ಬಿಡು ಮಗಳೇ. ನಾವೆಂಗೋ ಸೇಫ್ ಆದ್ವಿ, ಹೋದ್ರೆ ಹೋಯ್ತು. ಏನೋ ತಪ್ಪು ಕೆಲಸ ಮಾಡಿದಕ್ಕೆ ಸುಮ್ಮನೆ ಒಂದು ಕೇಸ್ ಅಂತ ಇರ್ತೈತೆ. ಕೇಸ್ನ ಹೆಂಗೋ ಲಾಯರ್ ನಿಕ್ಕಿ ನೋಡ್ಕೊಳಣ ಬಿಡು. ಏನು ಯೋಚನೆ ಮಾಡ್ಬೇಡ ನೀನು.
ನಪ್ಪ, ನಿನ್ ತಲೆ ಅಂದ್ರೆ ತಲೆ ಬಿಡಪ್ಪ. ಆ ಪದ್ದುದೇ ತಲೆ ಅಂತ ಅನ್ಕೊಂಡಿದ್ದೆ. ಹರಣ್ಣು ಅದಕ್ಕಿನ್ನೂ ಕ್ರಿಮಿನಲ್ ಮೈಂಡಾಗೇನೆ ಯೋಚನೆ ಮಾಡ್ತಾ ಇದೀಯಾ. ಹಾ, ನೀನ್ ಯಾವ ಥರ ಕ್ರಿಮಿನಲ್ ಇರ್ಬೇಡ ಹೇಳಿ ನೀನಂತೂ ಅಲ್ವಾ?
ಆ ಪದ್ದಿಗಿನ್ನ ನಾನೇ ಶ್ಯಾನೆ ಬುದ್ಧಿವಂತ.
ಏ ಅಲಾಲ್ ಟೋಪಿ ಬಿತ್ರಿ. ಹೋ, ಪೊಲೀಸರು ಬಂದ್ಬಿಟ್ರ ಆಗ್ಲೇನೆ? ನನ್ನ ಮಗಳನ್ನೇನೆಯ ಕೆಲಸದಾಳು ಕೂಲಿ ಆಳು ಮಾಡ್ಕೊಂಡು ನನ್ನ ಮಗಳ ಹತ್ರನೇನಿಯ ಎಲ್ಲ ಕ್ಯಾಮೆ ಮಾಡಿಸ್ಕೊಂಡು, ಹಾ, ಅಷ್ಟೊಂದೆಲ್ಲ ಹಿಂಸೆ ಕೊಟ್ಬಿಟ್ಟಿದೀನಿ ಅವಳಿಗೆ. ಹೌದು ಕೊಟ್ಟಿದ್ದೀನಿ. ಏನಿವಾಗ ಪೊಲೀಸರ್ಗೆ ಹೇಳ್ತೀಯಾ? ಹೇಳು. ಬಂದ್ರ ಪೊಲೀಸರು? ಬೇಗ ನಮ್ಮನ್ನ ಅರೆಸ್ಟ್ ಮಾಡ್ಕೊಂಡ್ಬಿಟ್ಟು ಕರ್ಕೊಂಡು ಹೋಗಕ್ಕೆ ಹೇಳು. ಪ್ಲೀಸ್ ಪ್ಲೀಸ್ ಪ್ಲೀಸ್. ಈ ಮನೆಗೆ ಇದ್ಕೊಂಡು ನಿಮ್ಮ ಹತ್ರ ಅನ್ನಿಸ್ಕೊಳ್ಳೋ ಅವಶ್ಯಕತೆನೇ ನಮಗಿಲ್ಲ, ಸರಿನಾ? ನೋಡಿ ಹೇಳಿ, ಬೇಗ ಹೇಳಿ ನೀವು ಫಸ್ಟು. ಹಾ, ಬೇಗ ಪೊಲೀಸರನ್ನ ಕರೆಸಿ ಒಳಗಡೆ, ನಾನು ಹೋಗ್ತೀನಿ. ನನಗೂ ನಮ್ಮ ಅಪ್ಪಂಗೂ ಇಲ್ಲಿರಕ್ಕೆ ಬೇಜಾರಾಗ್ತೈತೆ. ಹೌದು, ನಿನ್ನ ಮಗಳಿಗೆ ಟಾರ್ಚರ್ ಕೊಟ್ಟಿದ್ದೀನಿ, ನಿನ್ನ ಮಗಳ ಹತ್ರ ಎಲ್ಲ ಕೆಲಸನೂ ಮಾಡಿದ್ದೀನಿ. ಏನು ಮಾಡ್ತೀಯಾ? ಥೂ, ಸಾಕಕ್ಕೆ ಯೋಗ್ಯತೆ ಇಲ್ಲ ಅಂದ್ರೂ ಕರ್ಕೊಂಡು ಹೋಗ್ಬಿಟ್ಟು ನನ್ನ ಅಷ್ಟೊಂದೆಲ್ಲ ಹಿಂಸೆ ಕೊಟ್ರಲ್ಲ, ನಿಮಗೆ ನಾಚಿಕೆ ಆಗಬೇಕು ನಿಮ್ಗಂತೂ. ನಿಮ್ಗೊಂಚೂರು ನಾಚಿಕೆ ಆಗಲ್ವಾ? ಅಪ್ಪ ಅಂತ ಅನ್ನಿಸ್ಕೊಳ್ಳೋದಕ್ಕೂ ಥೂ, ಎಷ್ಟು ಕೆಲಸ ಮಾಡಿಸ್ಬಿಟ್ರಿ ನನ್ನಂತೂ. ಮನೆ ಕೆಲಸದೊಳಗೆ ಮಾಡ್ಕೊಬಿಟ್ರಿ. ನಮ್ಮ ಅಪ್ಪ ಅಮ್ಮ ಎಲ್ಲ ಬದುಕಿದ್ರು ನನಗೇನೆ ಸುಳ್ಳು ಹೇಳಿದ್ರಿ. ನೀನು ಅನಾಥೆ, ನಿಂಗೆ ಅಪ್ಪ ಅಮ್ಮ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ನನಗೆ ಎಷ್ಟೆಲ್ಲ ಸುಳ್ಳು ಹೇಳ್ಬಿಟ್ರಿ. ಸುಳ್ಳು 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 ಬಾಯ್ ಬಿಟ್ರೆ ನೀವೆಲ್ಲ ಸುಳ್ಳು ಹೇಳ್ಬಿಟ್ರಿ ಅಲ್ವಾ? ನನ್ನ ಜೀವನನೇ ಅನ್ಯಾಯವಾಗಿ ಹಾಳು ಮಾಡ್ಬಿಟ್ರಿ ಅಲ್ಲ. ನಾನು ಏನು ಮಾಡಿದ್ದೆ ನಿಮಗೆ ಪಾಪನ? ನಮ್ಮ ಅಪ್ಪ ಅಮ್ಮನ ಪ್ರೀತಿನ ಕಿತ್ಕೊಂಡ್ಬಿಟ್ರಲ್ಲ. ನಿಮ್ಮ ಮಗಳಾದ್ರೆ ಮಗಳು, ನಾನಾದ್ರೆ ಯಾವಳೋ ಬೇರೆಳ? ಹಾ, ಥೂ, ನಮ್ಮ ಅಪ್ಪ ಅಮ್ಮನ ಪ್ರೀತಿನೇ ಕಿತ್ಕೊಂಡ್ಬಿಟ್ರಲ್ಲ ನೀವು. ನಿಮ್ಮ ಮಗಳಿಗೆ ಮಾತ್ರ ಎಷ್ಟು ಪ್ರೀತಿ ಮಾಡ್ತೀರಾ. ಅದೇ ನನಗೂ ನಮ್ಮ ಅಪ್ಪ ಅಮ್ಮನ ಪ್ರೀತಿ ಬೇಕು ಅಂತ ನಂಗೆ ಅನ್ಸಿರಲ್ವಾ? ಈಗ ಇಷ್ಟು ದಿನ ಕಳ್ದೋಗ್ಬಿಟ್ಟೈತಲ್ಲ ನನ್ನ ಜೀವನ, ವಾಪಸ್ ಬಂದ್ರೆ ವಾಪಸ್ ಬರ್ತೈತ ನನಗೆ? ನನ್ನ ಚೈಲ್ಡ್ಹುಡ್ ಎಲ್ಲ ವಾಪಸ್ ಬರ್ತದಾ? ಅನ್ಯಾಯವಾಗಿ ಎಜುಕೇಶನ್ ಕೊಡಿಸ್ಲಿಲ್ಲ ಸರಿಯಾಗಿ ನನಗೆ. ಹಾ, ಒಳ್ಳೆ ಬುದ್ಧಿ ಕಲಿಸಿ ಅದು ಇದು ಅಂತ ಏನು ಮಾಡಲಿಲ್ಲ, ನಾಲೆಜ್ ಕೊಡ್ಲಿಲ್ಲ, ಏನೂ ಕೊಡ್ಲಿಲ್ಲ. ಬರೀ ಮನೆ ಕೆಲಸ ಮಾಡೋದು ಮಾತ್ರ ಕಲ್ಸ್ಬಿಟ್ರಿ. ಹಾ, ನೀನ್ ದೊಡ್ಡದಾಗೆ ಓದ್ಬಿಟ್ಟೆನೋ IAS officer ಆಗ್ತಾ ಇದ್ದೆ. ಏನ್ ಬಿಲ್ಡಪ್ ಕೊಡ್ತೀಯ? ಅಯ್ಯೋ ನೋಡು, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ ತಾನೇ? ಕೊಟ್ಬಿಟ್ಟು ಅದೇನ್ ಮಾಡ್ತೀರೋ ಮಾಡಿ. ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಫಸ್ಟ್ ಕರ್ಸಿ. ಯಪ್ಪ, ನನ್ಗೆ ಹೊಡಿತೀಯೇನೆ? ಅಯ್ಯೋ ಕಂತ್ರಿ, ಮಾಡಿರೋದೇ ಅಲ್ಕ ಬೇವರ್ಸಿ ಕೆಲಸ. ಅದ್ರಾಗೆ ಹೌದು ನಾನು ಮಾಡಿದೀನಿ, ಏನ್ ಇವಾಗ ನಿನ್ಗೆ ಅಂತ ಹೇಳ್ತೀನಿ. ನಿನ್ ಕಿತ್ತೋದ್ ಮಕ್ಕಿಷ್ಟು ಬೆಂಕಿ ಹಾಕ.
ಅಯ್ಯೋ ಮಗಳೇ!
ಯಾಕೆ ನನ್ಗೆ ಹಿಡ್ಕೊಂಡು ಹೊಡಿತಾ ಇದ್ರಲ್ಲ, ಅವಾಗ ನಿಮ್ಗೆ ನೋವಾಗ್ಲಿಲ್ವಾ? ಇವಾಗ ನಿಮ್ ಮಗಳು ಹೊಡಿತಿರೋದಕ್ಕೆ ಅಷ್ಟೊಂದು ನೋವಾಗ್ತಾಯ್ತಾ? ಹಾ?
ಏಯ್ ಬಿಡೆ ಕೈನಾ, ಬಿಡೆ.
ಅಮ್ಮ, ಅವಳು ಸರಿಯಾಗಿ ಬೆಂಡೆತ್ತಮ್ಮ. ನನಗೆ ಯಾವಾಗ ಅನ್ಸೋದು ಇವಳಿಗೆ ಸರಿಯಾಗಿ ಬೆಂಡೆತ್ಬೇಕು ಅಂತ. ನನ್ನ ಕೈಲಿ ಆಗ್ಲೇ ಇಲ್ಲ. ಈ ಅಪ್ಪನ ಹಿಡ್ಕಂತೀನಿ ಬೆಂಡೆತ್ತು. ಇವನ್ಗಾಗ್ಲೇ ವಯಸ್ಸಾಗ್ಬಿಟ್ಟೈತಲ್ಲ, ಒಂದೇಟ್ ಕೊಟ್ಟಿದ ತಕ್ಷಣ ಏನಿಯ ಸತ್ತೇ ಹೋಗ್ಬಿಡ್ತಾನೆ. ಸುಮ್ಮನೆ ಯಾಕೆ ನಮಗ್ ಸಾಯ್ಸ ಪಾಪ. ಅವಳನ್ನಂತೂ ಸುಮ್ಮನೆ ಬಿಡ್ಬೇಡ, ಸರಿಯಾಗಿ ಸರಿಯಾಗಿ ಮೂಳೆ ಮುರಿಯಮ್ಮ. ಅಯ್ಯಯ್ಯೋ ಡ್ಯಾಡಿ, ಪ್ಲೀಸ್ ಡ್ಯಾಡಿ, ಕಾಪಾಡು ಡ್ಯಾಡಿ ಪ್ಲೀಸ್. ಇವ್ರು ನನ್ನ ಹಿಂಸೆ ಮಾಡ್ತಾವಳ ಡ್ಯಾಡಿ. ಅಪ್ಪ ಡ್ಯಾಡಿ, ಅಮ್ಮ ಡ್ಯಾಡಿ, ಇವಳು ಹಿಡ್ಕೊಂಡು ಹೊಡಿತಾಳೆ. ಅಮ್ಮ ಪ್ಲೀಸ್ ಬಿಡ್ಸು ಡ್ಯಾಡಿ, ಅಮ್ಮ ಡ್ಯಾಡಿ ಡ್ಯಾಡಿ.
ಲೇ ಬಿಡೆ ಜಯಮ್ಮ, ನಾನು ಸುಮ್ಮನೆ ಬಿಡೋದಿಲ್ಲ, ಬಿಡೆ ಬಿಡೆ ಲೇ ಬಿಡೆ ಲೇ ಶಾರದಿ, ಬಿಡೆ ಶಾರದೆ, ಬಿಡೆ ಕೈನಾ ಬಿಡೆ. ಇವಳು ಗೈತೆ ಜಯಮ್ಮಂಗೆ ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ. ನನ್ನ ಮಗಳನ್ನ ಹೊಡಿತಿದ್ಯೇನೆ, ನನಗೆ ಎಷ್ಟು ನೋವಾಗ್ತಾ ಇದ್ ಗೊತ್ತೇನೆ. ಬಿಡೆ ಬಿಡೆ ನನ್ನ ಮಗಳನ್ನ.
ಅಯ್ಯೋ ಕಂತ್ರಿ ನಾಲಾಯಕ್ ನನ್ನ ಮಗನೇ, ನನ್ನ ಮಗಳನ್ನ ಎಷ್ಟು ವರ್ಷ 23 24 ವರ್ಷ ಮಡಿಕಬಿಟ್ಟು ಮನ್ಯಾಗೆ ಲೋಪರ್ ನನ್ನ ಮಗನೇ, ನನ್ನ ಮಗಳು ಸರಿಯಾಗಿ ಬೆಂಡೆತ್ತಿದೆಯಲ್ಲ, ಮತ್ ನನಗೆ ಎಷ್ಟು ಉರ್ದಿರ್ಬೇಡ ಹೇಳು. ಮನ್ಸಾಗೆ ಬೆಂಕಿ ಬೆಂಕಿ ಎತ್ಕೊಂಡು ಉರಿತಾಯ್ತು ನನಗೆ. ನಿನ್ನ ಮಗಳಿಗೊಂದು ಎರಡು ಡೇಟ್ ಕೊಟ್ಟಿದ ತಕ್ಷಣ ನೀನು ನೋವಾಗಿರ್ಬೇಕಾದ್ರೆ ನನ್ನ ಮಗಳನ್ನ 20 ವರ್ಷ ಹಾಳು ಮಾಡ್ಬಿಟ್ಟಿದೀಗಲ್ಲ ಎತ್ಕೊಂಡು ಹೋಗ್ಬಿಟ್ಟು, ನನ್ನ ಮಗಳನ್ನ ಅಮ್ಮ ಮಗಳನ್ನ ದೂರ ಮಾಡ್ಬಿಟ್ಟು ಇಷ್ಟೆಲ್ಲ ಮಾಡ್ಬಿಟ್ಟಿದೀಗಲ್ಲ ನೀನು. ಇನ್ನೆಂತ ಕಂತ್ರಿ ನನ್ನ ಮಗ ಇರ್ಬೇಡ. ನನಗೆ ಅವಾಗ ಎಷ್ಟು ನೋವಾಗಿರ್ಬೇಡ, ನಿನ್ನ ಮಗಳಿಗೆ ನೋವಾಗ್ತಿರೋದಕ್ಕಲ್ಲ, ನನಗೆ ರಕ್ತ ರಕ್ತನೇ ಬಂದ್ಬಿಟ್ಟೈತೆ. ನನಗೆ ನೆನೆಸ್ಕೊತಾ ಇದ್ರೆ ಮೈಯಾಗೆಲ್ಲ ರಕ್ತ ಕೊತ್ತ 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 ಕುದಿತಾ ಐತೆ. ಅದೇ ಸಿಟ್ಟಿಯವಳ ಮೇಲೆ ತೋರಿಸ್ತಿರೋದು. ಅಯ್ಯಯ್ಯೋ ಅಪ್ಪ, ಜುಟ್ಟು ಹಿಡ್ಕೊಂಡು ಎಳ್ದಾಡ್ತಾವಳಪ್ಪ. ಅಪ್ಪ, ಇವಳು ಜುಟ್ಟು ಹಿಡ್ಕತಾವಳಪ್ಪ.
ಏಯ್ ಬಿಡೆ ನನ್ನ ಮಗಳನ್ನ, ಬಿಡೆ ಬಿಡೆ ನನ್ನ ಮಗಳನ್ನ ಜಯಮ್ಮ, ನಾನು ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ ಬಿಡೆ.
ಅಪ್ಪ ಅಪ್ಪ, ಇವಳ್ಯಾರ ಪರ್ಕೆನ ಹೊಡಿತಾಳಪ್ಪ. ಆಕೆ ಪದ್ದಿ, ಆಕೆ ಪರ್ಕೆ ತಕೊಂಡು ಪಟ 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 ಅಂತ ಆಕೆ ಈ ಲೌಡಿಗೆ.
ಆಫರ ಹಾ, ಏನ್ ಅನ್ಕೊಂಬಿಟ್ಟವಳೆ ಇವಳಿಗೆ ಮಾಡ್ತೀನಿ.
ಅಪ್ಪ ಡ್ಯಾಡಿ, ಇವ್ರು ನನ್ನ ಪರ್ಕೆನಾಗ ಹೊಡಿತಾವ್ರೆ.
ಲೇ ಲೇ ಪದ್ದಿ ಜಯಮ್ಮ, ಗ್ರಾಚಾರ ಕೆಡ್ತದೆ, ಗ್ರಾಚಾರ ನಿಮ್ಮಿಬ್ರಿಗೂ ಬಿಡೆ ನನ್ನ ಮಗಳನ್ನ. ಯವ್ವ ಇವಳೆ ಅವಳು ಕೈ ಹಿಡ್ಕೊಂಡವಳೆ. ಲೇ ಲೇ ಬಿಡೆ ಶಾರದೆ ಕೈನ ಬಿಡೆ, ಇವ್ರಿಗೈತೆ ಮಾಡ್ತೀನಿ ಸರಿಯಾಗಿ.
ನನ್ನ ತಮ್ಮ ಬಂದು ಎಲ್ಲ ವಿಷಯನೂ ಹೇಳ್ದ ನನಗೆ. ಕೊತ್ತ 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 ಅಂತ ಹೇಳ್ಬಿಟ್ಟು ಕುದೀತೈತೆ ನನಗಂತೂ. ಏನು ಅವಳಿಗೆ ಅಷ್ಟೊಂದೆಲ್ಲ ಹಿಂಸೆ ಕೊಟ್ಟಂತಲ್ಲ ನೀನು. ನನ್ನ ತಮ್ಮ ಬಂದು ಹೇಳ್ತಾ ಇದ್ರೆ ಏನ್ ಹೇಳ್ಬೇಕು ಏನ್ ಮಾಡ್ಬೇಕು ಒಂದು ಅರ್ಥ ಆಯ್ತಿಲ್ಲ ನನಗೆ. ಅಷ್ಟು ಮೈ ಉರಿದೋಗ್ಬಿಡ್ತು. ಅದಕ್ಕೆ ನಮ್ಮನೆಯಿಂದನೇ ಪರಕೆ ತಗೊಬಿಟ್ಟು ಬಂದಿದ್ದೀನಿ ನಿನಗೆ, ಬಾರ್ಸ್ಬಿಡೋಣ ಪರಕೆನಾಗೆ ಅಂತ. ಈಗ ನನ್ನ ತಮ್ಮ ಬಂದ್ಬಿಟ್ಟು ಎಲ್ಲನೂ ಹೇಳ್ದ. ಲೇ ಶಾರದೆ, ಬಿಡೆ ಕೈನ. ಯಾಕೋ ಮುದುಕ ಶಾಣೆ ಎಗರಾಡ್ತಾವನಲ್ಲ ಕಾಳ್ ಮುದುಕ, ಬುಡು ಬುಡು ನಾನು ನೋಡ್ಕೋತೀನಿ ಅಂತ ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನೀನು? ನೀನೇನ್ ಹೀರೋ ಅಂತ ಅನ್ಕೊಂಡ್ಬಿಟ್ಟಿದೀಗ? ಒಡದ್ ಬಿಸಾಕ್ಬಿಡ್ತೀನಿ ಅಂತ ಅನ್ಕೊಂಡ್ಬಿಟ್ಟಿದೀಗ? ಮುದ್ದೆ, ರಾಗಿ ಮುದ್ದೆ, ನಾಟಿ ಕೋಳಿ ಸಾರು, ಬಸ್ ಸಾರು ತಿಂದು ಬೆಳ್ದಿರ ಮೈಯಿ, ನಿನ್ ತರ ಪಿಜ್ಜಾ ಬರ್ಗರ್ ತಿಂದು ಬೆಳ್ದಿರ ಮೈಯಲ್ಲ. ಲೇ ಶಾರದೆ, ಬುಡೆ ಕೈನ. ಅದೇನ್ ಕಿಸಿತನೋ ಕಿಸಿಲಿ, ಬಾರ್ಲಾ? ಏನ್ ಮಾಡ್ತಿದ್ದ ಮಾಡ್ಬಾರ್ಲಾ?
ನಿನ್ನ.
ಅಪ್ಪ, ನನ್ನೇ ಹೊಡಿತೀಯಾ?
ಫೈಟಿಂಗ್ ಮಾಡ್ತಿದ್ಯಾ? ಮಾಡ್ಬಾ.
ಯವ್ವ!
ಅಪ್ಪ, ಇವಳು ನನ್ನ ಹೊಡಿತಾವಳೆ ಅಪ್ಪ.
ಏನ ದೊಡ್ಡ ಹೀರೋ ಅನ್ಕೊಂಬಿಟ್ಟ ನೀನ? ಏ, ನನ್ನ ಗಂಡಂಗ್ ಚಪಾತಿ ತರ್ದಂಗ್ ನನ್ ಗಂಡನ್ ತಟ್ಟಿ ತಟ್ಟಿ ರೂಢಿ ಆಗೋಗ್ಬಿಟ್ಟೈತ್ ನನ್ಗೆ. ಮಗನೇ, ನನ್ನ ಗಂಡನ ಮೇಲೆ ಸಿಟ್ಟು ಬಂದಿತ್ತು, ಅದನ್ನೆಲ್ಲ ನಿನ್ ಮೇಲೆ ನೀನೆ ತೋರಿಸಿ ಇವತ್ ಮಾಡ್ತೀನಿ ಬಾ, ಹೆಂಗಿರ್ತದ ಕೈ ರುಚಿ ಅಂತ ಹೇಳ್ಬಿಟ್ಟು, ಅಯ್ಯೋ ಬುಡ್ರಿ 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 ಅಂತ ಹೇಳ್ಬಿಟ್ಟು ಏನ್ ಕಿರ್ತಾಕದೈತೆ. ಈಗ ಬುಟ್ಟೋಳು ಏನ್ಲ ಮಾಡಂಗಿದೆ ನನ್ನ? ಮುಟ್ಲ ನೋಡೋಣ, ಒಂದ್ ಏಟಾಕ್ಲ ನಂಗೆ ನೋಡಬಿಡೋಣ. ಈ ಕೈ ಕೈ ಇದೇ ಕೈ ಅಲ್ವಾ?
ಯವ್ವ ಯವ್ವ, ಅವ್ವ, ಕೈ ತಿರುಗಿಸ್ಬೇಡ ಪದ್ದಿ, ಕೈ ನೋಯ್ತೈತೆ ಪದ್ದಿ, ತಿರುಗಿಸ್ಬೇಡ. ಯವ್ವ ಯವ್ವ, ಕೈಯೆಲ್ಲ ನೋಯ್ತೈತೆ, ಕೈಯೆಲ್ಲ ನೋಯ್ತೈತೆ, ಬಿಡು.
ಅಲ್ಲ, ದನ ಬೆಳ್ದಂಗ್ ಬೆಳೆದವನೆ ದನ್ ಗುಟ್ಟಿದ್ ನನ್ ಮಗನೇ, ಎಷ್ಟು ಕತ್ತೆ ವಯಸ್ಸಾಗೈತೆ. ಆ ಇಷ್ಟೆಲ್ಲ ಕೊಡಿದ್ರೆ ಎರಡು ಗಾಡಿ ಮಾಂಸ ಆಯ್ತದೆ. ಬೇವರ್ಸಿ, ಇನ್ನೊಬ್ರು ಹೆಣ್ಮಕ್ಳನ್ನ ಕರ್ಕೊಂಡು ಹೋಗ್ಬಿಟ್ಟು ಅಯ್ಯೋ ಅನ್ಸ್ಬೇ ಅಯ್ಯೋ ಅನ್ನು ಅಯ್ಯೋ ಅನ್ಸಕ್ಕೆ ನಿಂಗೆ ಹೆಂಗ್ಲ ಮನ್ಸ್ ಬರ್ತದೆ ಮೂದೇವಿ? ನಿಂಗೆ ಕೆಲಸ ಬೇಕಿದ್ರೆ ಬೇಜಾನ್ ಜನ ದುಡ್ಡು ಕೊಟ್ರೆ ಕೆಲಸ ಸಿಗ್ತಾರೆ. ಆ ಬರೀ ಪುಕ್ಸಟ್ಟೆ ಕೆಲಸ ಮಾಡಿಸ್ಕೊಳಕ್ಕೆ ಅಂತ ಹೇಳ್ಬಿಟ್ಟು, ಆ ಈ ಮಗು ಹುಟ್ಟಿದ ಮೇಲೆ ಆದ್ರೂ ಕರ್ಕೊಂಡ್ಬಿಟ್ಟು ಬಂದು ಬಿಡ್ಬೇಕಿತ್ತು ತಾನೆ ನಿನ್ ಮಗಳು ಹುಟ್ಟಿದಾಗ. ಅದು ಬಿಟ್ಬಿಟ್ಟು ಏನ್ಲ ಮಾಡ್ದೆ ನೀನು? ಮನೆ ಕೆಲ್ಸದ ಆಳಕ್ ಬೇಕಾಯ್ತಾಳೆ, ನನ್ ಮಗಳಿಗೆ ಆಟ ಆಡಕ್ ಬೇಕಾಯ್ತಾಳೆ ಅಂತ ಹೇಳ್ಬಿಟ್ಟು ಆಟ ಆಡೋ ಸಾಮಾನ್ ಮಾಡ್ಕೊಂಬಿಟ್ಟ. ಹಾ, ಜಯಮ್ಮನ್ ಮಗಳನ್ನ ಆಟ ಆಡೋ ಸಾಮಾನ್ ಅನ್ಕೊಂಬಿಟ್ಟ ಚಿಕ್ಕ ಮಕ್ಕಳನ್ನ. ಯಾಕೆ ನಿನ್ ಮಗಳನ್ನೇ ಕಳಿಸ್ಬೇಕಿತ್ತು ಯಾರ ಮನೆಗೆ ಮುಸ್ರು ತಿಕ್ಕಕ್ಕೆ? ನಿನ್ನ ಮಗಳದ್ ಮಾತ್ರ ಮಹಾರಾಣಿ ತರ ಇರ್ಬೇಕು. ಆದ್ರೆ ಕಂಡೋರ್ ಹೆಣ್ಮಕ್ಳಾದ್ರೆ ಹಾ ಏನ್ ಕೂಲಿ ಕೆಲಸ ಮಾಡ್ಬಿಟ್ಟು ನಿನ್ ತಂದ್ ತಂದ್ ಹಾಕ್ಬೇಕಲ್ಲ ನಿಂಗೆ ಬೇವರ್ಸಿ ನಿಂಗೆ. ಆ ಏನ್ ಅನ್ಕೊಂಬಿಟ್ಟಿದ್ದೀಕ ನೀನು? ಸುಮ್ನೆ ಅಲ್ಲ, ನಾವು ತಗ್ಲಾಕಂಡ್ರೆ ಹಬ್ಬ ನಿನಗೆ. ಏನ್ ಹಬ್ಬ? ಮೋರಿ ಹಬ್ಬ. ಮಾತಾಡ್ಲಾ ಇವಾಗ? ಮಾತಾಡು. ಒಂದೊಂದೇ ಪಟೀರ್ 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 ಅಂತ ಕೊಡ್ತಾ ಇದ್ರೆ ಹೆಂಗಿರ್ತದೆ ಹೇಳು? ಮಾತಾಡು ದರಿದ್ರ ನನ್ ಮಗನೇ, ಮಾತಾಡು ಮಾತಾಡು.
ಯಪ್ಪ, ನೀನ್ ಯಾಕೆ ಹೊಡಿತಿದ್ಯಾ? ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ರಿ, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಡ್ತೀನಿ ನಾನು. ಪೊಲೀಸರು ನೋಡ್ಕೋತಾರೆ. ನೀವ್ಯಾಕೆ ನನಗೆ ಹಿಂಗೆ ಹಿಡ್ಕೊಂಡು ಹೊಡಿತಾ ಇದ್ದೀರಾ? ದಯವಿಟ್ಟು ಬಿಟ್ಬಿಡಿ ನನ್ನ. ಪೊಲೀಸು ಫೋನ್ ಮಾಡಿ, ಪೊಲೀಸರು ಬರ್ತಾರೆ.
ಅಲ್ಲಲ್ಲಲ್ಲ ಎಲ್ಲೆಲ್ಲಲ್ಲೇ ಮರಿ ಮರಿ ಮರಿ, ನಮಗೂ ಗೊತ್ತು ಏನ್ ಮಾಡ್ಬೇಕು ಅಂತ. ನಿನ್ನಿಂದ ಹೇಳಿಸ್ಕೊಂಡ್ ಮಾಡೋ ಅವಶ್ಯಕತೆ ಇಲ್ಲ ಕಣ್ಲಲೇ. ನನ್ನೆಲ್ಲನೂ ನಮ್ಮೂರಾಗೆ ಕಂಪ್ಯೂಟರ್ ಮೈಂಡ್ ಕಂಪ್ಯೂಟರ್ ಮೈಂಡ್ ಪದ್ದಿ ಅಂತ ಕರೀತಾರೆ. ಆ ಏನ್ ಮಾಡ್ಬೇಕು ಅಂತ ನನಗೂ ಸಂದ ಗೊತ್ತು. ನಂತಾಗ ಆಟ ಆಡಕ್ ಬರ್ಬೇಡ. ಕೇಳು ನಮ್ಮ ವೀಕ್ಷಕರ್ನ, ಆ ಈ ಪೊದ್ದು ಮೈಂಡ್ ಸೆಟ್ ಹೆಂಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸಾಮಾನ್ಯ ಅಲ್ಲ, ದಿನ ಬಾದಾಮಿ ತಿನ್ಬಿಟ್ಟು ತಲೆನಾಗೆ ಬೆಳೆಸ್ಕೊತಾ ಇವ್ನಿ ಬುದ್ಧಿಯ. ಆ ನಿನ್ನಂಗಲ್ಲಿ ಕಂಡರ್ ಮನೆ ಹಾಳ್ ಮಾಡಕ್ಕೆ ಅಂತ ಕುಂತಿಲ್ಲ ನಾನು. ದೋರಿದ್ರು ನನ್ ಮಗನೇ.
ಯಪ್ಪ ಪದ್ದಿ,
ನನ್ನ ಮಗಳು ತಂಟೆಗೆ ಹೋಗ್ತೀನಿ ಇನ್ನೊಂದ್ಕಿತ. ಹಾ, ನನ್ನ ಮಗಳು ಹಾ ಹಾಳು ಮಾಡ್ಬಿಟ್ಟೆ ಅಲ್ವಾ? ನನ್ನ ಮಗಳನ್ನ ಮನೆ ಕೆಲಸಗಳು ಮಾಡ್ಕೊಂಬಿಟ್ಟು ಹಾಳು ಮಾಡ್ಬಿಟ್ಟೆ ಅಲ್ವಾ ನೀನು ಕಿತ್ತೋದೊಳೆ. ಅಪ್ಪ ಅಪ್ಪ, ಅಯ್ಯೋ, ನಮ್ಮನ್ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡ್ಬಿಟ್ಟು ಕಳಿಸ್ಬಿಡಿ. ನಿಮ್ಮ ಹತ್ರ ಏಟುಗಳು ತಿನ್ನಕ್ಕಾಗಲ್ಲ, ನಾವು ಪೊಲೀಸ್ ಸ್ಟೇಷನ್ಗೆನೆ ಹೋಗ್ಬಿಡ್ತೀವಿ.
ಅದು ಆಯ್ತದೆ, ಇಷ್ಟೊಂದು ಆತ್ರ ಪಟ್ಬಿಟ್ರೆ ಹೆಂಗೆ? ಅದು ಆಯ್ತದೆ, ಅದು ಆಯ್ತದೆ, ಎಲ್ಲಾನು ಆಯ್ತದೆ. ಇಷ್ಟು ಬುರ್ನ ನಿನ್ನ ಬಿಟ್ಬಿಟ್ಟು ಕಳಿಸ್ಬಿಟ್ರೆ ಹೆಂಗೆ ಹೇಳು? ಪೊಲೀಸರು ಜಾಡ್ಸೋದಕ್ಕಿಂತ ಮುಂಚೆ ನಾವೊಂದ್ಕಿತ ಜಾಡಿಸ್ಬೇಕಲ್ಲ, ಅದಕ್ಕೇನೇ ಜಾಡಿಸ್ತಿರೋದು ಬಡ್ಡಿ ಕಳ್ಳ ಇದ್ರುಗಳ. ಹಾ ಹಾ, ಏನ್ ಅನ್ಕೊಂಬಿಟ್ಟಿದ್ದೀರಾ?
ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಾಳೆ ಗೊತ್ತಾಯ್ತದೆ ನಿಂದು ಕಂಪ್ಯೂಟರ್ ಮೈಂಡ ಇಲ್ಲ ನನ್ನ ಕಂಪ್ಯೂಟರ್ ಮೈಂಡ ಅಂತ ಹೇಳ್ಬಿಟ್ಟು. ಕಂಪ್ಯೂಟರ್ ಮೈಂಡ್ ಅಂತೆ, ಕಂಪ್ಯೂಟರ್ ಮೈಂಡು. ಹ್ಞೂ, ತಲೆನಾಗ ನಾಲ್ಕು ಬುದ್ಧಿ ಇಲ್ಲ, ನೆಟ್ಗೆ ಓದಿಲ್ಲ, ಕಂಪ್ಯೂಟರ್ ಮೈಂಡ ನಿಂದು? ಯಾವ ಕಂಪ್ಯೂಟರ್ ಮೈಂಡು? ನಾನೇ ನೋಡಬಿಡ್ತೀನಿ ಕಂಪ್ಯೂಟರ್ ಮೈಂಡ, ನಾಳೆಗೆ ಗೊತ್ತಾಯ್ತದೆ ನಾನೇನು ಅಂತ.
ಲೇ, ನೀನು ಅಂದ್ರೆ ನಿಮ್ಮ ಅಪ್ಪ ಕಂಡ್ಲ ನಾನು. ಅದೇನ್ ಪಿಲಾನ್ ಮಾಡ್ಕೊಂಡಿದ್ದೀಗ ನೀನ್ ಹೇಳ? ಹಾ, ನಿನ್ ಕೈಲಿ ಏನ್ ಕಿಸ್ಯಾಕಾಯ್ತದೆ? ಇಷ್ಟೊತ್ತು ಹೊಡಿತೀನಿ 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 ಅಂತ ಕಿತ್ತಾಕಂತಿದ್ದೆ. ತೆಗ್ಗದ್ ನಾಲ್ಕು ಬಿಟ್ಟಿದ್ದಕ್ಕೆ ಮುಚ್ಕೊಂಡ್ ಮೂಲೆ ಕುಂತ್ಕೊಂಡಿದ್ಯಾ. ಇನ್ನು ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದೀಗ ನೀನು? ಸರಿ, ನನ್ ಮೇಲೆ ನೀನ್ ಏನ್ ಮಾಡಿ ಗೆಲ್ಬೋದು ಅನ್ಕೊಂಡಿದೀಗ ಹೇಳು. ಲೇ ಮರಿ, ಇವನ್ನೆಲ್ಲ ಬೇಜಾನ್ ಆಟ ಆಡ್ಕೊಂಡ್ಬಿಟ್ಟು ಬಂದಿದೀವಿ. ನನ್ನ ಗಂಡ, ನಮ್ಮ ಅತ್ತೆ, ನನ್ನ ನಾದ್ನಿ, ನನ್ನ ನಾದ್ನಿ ಗಂಡ, ಅವ್ರ ತಗೇನಿಯ ಎಣಗಾಡ್ಕೊಂಡು ಎಣಗಾಡ್ಕೊಂಡು ಜೀವನ ಮಾಡ್ತಿರೋಳ್ ನಾನು. ಹಾ, ಅಂಥದ್ರಾಗೆ ನೀನು ಹಾ ನನ್ನ ಹತ್ರ ಏನ್ ಮಾಡ್ತೀಯೋ ಮಾಡ್ಲಾ. ನಾಳೆ ಗೊತ್ತಾಯ್ತದಲ್ಲ, ನನಗೂ ಗೊತ್ತಾಯ್ತದ ನಾಳೆ. ಯಾವ ಮೈಂಡು ಅಂತ ಹೇಳ್ಬಿಟ್ಟು.